ನಿಮಗೆ ತಿಳಿಸ್ಬೇಕಂತ ಕಾತರದಿಂದ ಬಂದನ್ರಿ ಅಪ್ಪ.
ಹೌದಾ?
ನನ್ನ ಮಗಳ ಮದುವೆ ವಿಷಯನ ನೋಡ್ರಿ. ಇದೇ ವಾರದಾಗ ನಿಮ್ಮ ಆಶೀರ್ವಾದ ಪಡ್ಕೊಂಡ ನನ್ನ ಮಗಳ ಮದುವೆ ಮಾಡ್ಬೇಕಂತ ಇಚ್ಛ ಮಾಡೇನ್ರಿ ಅಪ್ಪ.
ರುದ್ರ, ಅದೇ ಊರ ಯಾವ್ದಂತ ಗೊತ್ತಾಗ್ಲಿಲ್ಲಲ್ಲ.
ಹಾ ನೋಡ್ರಿ ದನ್ಯಾರ, ಏನ ನನ್ನ ಮಗಳ ತಾಯಿ ಸತ್ತ ಮೇಲೆ ನಿಮ್ಮ ಆಶೀರ್ವಾದ ಪಡ್ಕೊಂಡು ಬೆಂಗಳೂರಾಗ ನಮ್ಮ ತಂಗಿದಾಳ. ನಮ್ಮ ತಂಗಿಗೊಬ್ಬ ಅರವಿಂದ್ ಅಂತ ಮಗ ಅದಾನಂತ ಹೇಳಿದ್ನಲ್ರಿ.
ಹೌದು.
ಹಾ, ತಾಯಿ ಸತ್ ಪರದೇಶ ಮಗಳು ನನ್ನ ತಂಗಿ ಜೋಪಾನ ಮಾಡಿ ಈಗ ತನ್ನ ಮಗನಿಗೆ ನನ್ನ ಮಗಳನ್ನ ತಗೊಳಕ ತಯಾರಾಗ್ಯಾಳ್ರಿ ಅಪ್ಪ. ಅದಕ್ಕಾಗಿ ಅರವಿಂದನಿಗೆ ಕೊಟ್ಟ ಮದುವೆ ಮಾಡ್ಬೇಕಂತ ನಾನು ನಿರ್ಧಾರ ಮಾಡೇನ್ರಿ. ಈ ವಿಚಾರ ನಿಮಗೆ ತಿಳಿಸಿ ಹೋಗ್ಬೇಕಂತ ನಾನು ಬಂದೇನ್ರಿ.
ರುದ್ರ, ವರದಕ್ಷಿಣೆ ವಿಚಾರ ಏನ್ ಮಾಡಿದೀಯೋ?
ನೋಡ್ರಿ ದನ್ಯಾರ, ವರದಕ್ಷಿಣೆ ವಿಚಾರ ಅಂತ ನನ್ನ ತಂಗಿ ಏನು ಮಾತಾಡಿಲ್ರಿ. ಮೊದಲ ತಾಯಿ ಸತ್ತ ಪರದೇಶ ಮಗಳು ಉಡಿಯಾಗ ಹಾಕೊಂಡು ನಾ ಜೋಪಾನ ಮಾಡಿ ನನ್ನ ಮೇಲ ಈ ನನ್ನ ಸೊಸಿನ ನನ್ನ ಮಗಗೆ ತೆಗೆದುಕೊಂಡ ಸೊಸಿಯನ್ನಾಗಿ ಮಾಡ್ಕೋಬೇಕಂತ ನಿರ್ಧಾರ ಆಗ್ಯಾಳ್ರಿ. ಯಾವುದೋ ಬಂಗಾರ ಬೆಳ್ಳಿ ಬ್ಯಾಡಂತ ಹೇಳ್ಯಾಳ್ರಿ.
ರುದ್ರ, ನಿನ್ನ ಹೆಂಡತಿ ತಮ್ಮನಿಗೆ ಅರವಿಂದ ಕೊಡಬೇಕಂತ ನಿನ್ನ ಇಚ್ಛೆ ಮಾಡಿದ್ಯಾ?
ಹೌದ್ರಿಪ್ಪ.
ಅದು ಕೂಡ ನಿಜ. ಆದ್ರೆ ಕಳ್ಳ ಸಂಬಂಧ ಹೊಂದಿಕೊಂಡು ಹೋಗುತ್ತಿದೆ ಅಂತ ತಿಳಿದುಕೊಂಡಿದೀಯ. ಏ ಮುಠಾಳ, ಆದ್ರೆ ಕೊಡು ಹೆಣ್ಣಿಗೆ ವರದಕ್ಷಿಣೆ ನಾವು ಏನಾದ್ರೂ ಕೊಡ್ಲೇಬೇಕಲ್ಲ. ಲೇ ರುದ್ರ, ಅವಳು ನಿನ್ನ ಮಗಳಲ್ಲ, ಈ ಬೆಟ್ಟಪ್ಪನ ಮಗಳು. ಎಷ್ಟು ಹಣ ಖರ್ಚು ಚಿಂತಿರಲ್ಲ, ಆದ್ರವಾಗಿ ಮದುವೆ ಮಾಡೋಣ, ಏನಂತ್ಯ?
ನೋಡ್ರಿ ದಿನೇರ, ಅವತ್ತ ತಾಯಿ ಸತ್ತ ಪರದೇಶಿ ಮಗಳು ನನ್ನ ಉಡ್ಯಾಗ ಹಾಕೊಂಡ ಬಂದಾಗ ನಿಮ್ಮ ಉಡ್ಯಾಗ ಹಾಕಿನ್ರಿ. ಇದು ನನ್ನ ಮಗಳಲ್ಲ ನಿಮ್ಮ ಮಗಳಂತ ನಿಮ್ಮ ಉಡ್ಯಾಗ ಹಾಕಿನಿ ಅಂದ ಮೇಲೆ ಅದು ನಿಮ್ಮ ಮಗಳು. ಆ ಮಗಳಿಗೆ ನೀವ್ ಏನ್ ಮಾಡ್ತೀರ ಮಾಡ್ರಿ, ನಿಮ್ಮ ಇಚ್ಛ ಅಪ್ಪ. ಒಟ್ಟಾರೆ ನೀವು ಅವ್ವಾರು ನೀವು ಕೂಡಿ ಬಂದ ನನ್ನ ಮಗಳ ತಲೆ ಮೇಲೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿದ್ರ ಇದಕ್ಕಿಂತ ಬಂಗಾರ ಏನೂ ಇಲ್ಲ ನೋಡ್ರಿಯಪ್ಪ.
ಆಯ್ತು ರುದ್ರ, ಹೇಗೆಂದ್ರೆ ನಿಮ್ಮವರು ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಮನೇಲಿ ನಿಮ್ಮವರಿಲ್ಲ. ಅದಕ್ಕಾಗಿ ಇವತ್ತೇ ನಿಮ್ಮವರಿಗೆ ನಾನು ಹೇಳ್ತೇನೆ, ದೇವಸ್ಥಾನ ಬಂದ ತಕ್ಷಣವೇ ತೆಗೆದುಕೊ ಈ ಹಣವನ್ನು. ಏಕೆಂದ್ರೆ ಖರ್ಚಿಗೆ ಹಣ ಕೊರತೆ ಆಗಬಹುದು. ಹಾ, ಇಟ್ಕೋ.
ಧನ್ಯರ, ನಾ ಯಾವ ಜನ್ಮದಾಗ ಪುಣ್ಯ ಮಾಡಿನೇ ಏನ ಅಂತೀನಿ ನೋಡ್ರಿ. ನನ್ನ ಮ್ಯಾಲಿನ ಮ್ಯಾಲ ಕಷ್ಟ ಬಂದಾಗ ನನ್ನ ಕಷ್ಟದ ಕಣ್ಣೀರಿನ ಸೂಚನಾ ನೀವು ನೋಡ್ಕೊಂಡ ಈ ರೀತಿ ನನಗೆ ಬೇಕಾದಾಗ ಈ ರೀತಿ ಧನ ಸಹಾಯ ಮಾಡ್ತಿರಲ್ಲ. ನಿಜವಾಗಿಯೂ ನೀವು ನನ್ನ ಪಾಲನ ದೇವರಿದ್ದೇನಾರ, ನೀವು ನನ್ನ ಪಾಲನ ದೇವರು.
ರುದ್ರ ಹೇಳು, ಯಾಕೆಂದ್ರೆ ನನ್ನ ಮಗ ಮಹಾಂತೇಶ್ ಅಷ್ಟೇ ಅಲ್ಲ, ಈ 40 ಹಳ್ಳಿಗಳ ಜನರು ನನ್ನ ಮಕ್ಕಳಂತೆ ನಾನು ನನ್ನ ಹೆಂಡತಿ ತಿಳಿದುಕೊಂಡಿದ್ದೀವಿ. ಆದ್ರೆ ಕಷ್ಟ ಬಂದಾಗ ಸಹಾಯ ಮಾಡೋದು ಅದು ನಮ್ಮ ರಕ್ಷಣೆ. ರುದ್ರ, ನೀನು ಚಿಂತಿಸಬೇಡ. ಎಷ್ಟು ಹಣ ಖರ್ಚಾದ್ರೂ ಚಿಂತೆ ಇಲ್ಲ, ಹಣ ನಾನು ಕೊಡ್ತೀನಿ. ಆ ನನ್ನ ಅಂಬಿಕಳ ಮದುವೆ ಅದ್ದೂರಿಯಾಗಿ ನಡೀಬೇಕು. ನೀನು ಮುಂದುವರ್ಸು, ಅದಕ್ಕೆಲ್ಲ ನಾನಿದ್ದೀನಿ.
ದನಿಯರ ನೋಡ್ರಿ, ನೀವೆಲ್ಲರ ಈ ರುದ್ರಗ ಮಗಳ ಲಗ್ನಿಗೆ ರೊಕ್ಕ ಖರ್ಚಿಗೆ ರೊಕ್ಕನ ಕೊಟ್ಟಿವಂತ ನೀವು ಬಿಟ್ಟು ಮನ್ಯಾಗ ಕೂತೀರಿ.
ಅದಕ್ಕೆ
ಮತ್ತ ಅವ್ವಾರಿಗೆ ಹೇಳ್ರಿ. ಈಗ ಅದಕ್ಕ ಅವ್ವಾರ ಇದ್ರ ಅವ್ವಾರಿಗೆ ನಿಮ್ಗೆ ಕೂಡ ಹೇಳಬೇಕಂತ ನಾನು ಬಂದಿದ್ದೆ. ನೋಡ್ರಿ, ನನಗ್ ಬೇಕಾಗಿರೋದು ಈ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಏನೂ ಬೇಕಾಗಿಲ್ಲ. ನನ್ನ ಮಗಳಿಗೆ ಅಕ್ಷತೆ ಹಾಕಿ ನೀವು ಬಂದು ಹೋದ್ರ ಅದ ನನಗ ಸಕಲ ಐಶ್ವರ್ಯ ಇದ್ದಂಗ್ರಿ.
ರುದ್ರ, ನಿನ್ನ ಚಿಂತಿಸಬೇಡ. ನಿಮ್ಮವರಿಗೆ ದೇವಸ್ಥಾನ ಬಂದ ತಕ್ಷಣ ಹೇಳ್ತೀವಿ. ಆದ್ರೆ ಮಹಾದೇಶನಿಗೆ ಅರ್ಜೆಂಟ್ ಆಗಿ ಬಾ ಅಂತ ಕೂಡ ಫೋನ್ ಮಾಡಿ ಇವತ್ತೇ ತಿಳಿಸುತ್ತೀವಿ.
ಹಾ ನೋಡ್ರಿ, ನಾನು ಅದನ್ನ ಹೇಳ್ಬೇಕಂತ ಮಾಡಿದ್ದೀನ್ರಿ. ಆದ್ರ ನೋಡ್ರಿ, ನಾನು ಚಿಕ್ಕ ವಯಸ್ಸಿನಾಗ ನನ್ನ ಜನ್ಮ ಕೊಟ್ಟ ತಾಯಿನ ಕಳ್ಕೊಂಡಿನಿ. ಅಂದಿನಿಂದ ಇಂದಿನವರೆಗ ಅನ್ನ ಹಾಕಿದ ತಂದೆ ನೀವಾಗಿದ್ರ ತೊತ್ತು ಮಾಡಿ ತಿನ್ನಿಸಿದ ನನ್ನ ತಾಯಿಗಳ. ಆದ್ರ ಆ ತಾಯಿಗೆ ನಾ ವಿಷಯ ಹೇಳ್ಬೇಕನ್ನಕೂಡ್ದ ನನ್ನ ತಾಯಿ ಮನೆಯಾಗಿಲ್ಲ ಅಂದ್ರ ಅದ ಒಂದ್ ಇದ್ರಾಗ ಆ ವಿಷಯನ ಮರ್ತು ಬಿಟ್ಟಿದ್ದೀನ್ರಿ. ನೋಡ್ರಿ, ಆ ಮಾಂತೇಶಪ್ಪನವ್ರಿಗೂ ಚಿಕ್ಕದನ್ಯಾರಿಗೂ ಲಗ್ನ ಬಾ ಅಂತ ಹೇಳ್ರಿ, ಮತ್ತ ತಪ್ಸಿ ಗಿಪ್ಸ್ಯಾರ ಅವರು.
ಆಯ್ತು ರುದ್ರ, ಈ ವಿಷಯ ನೀನು ಚಿಂತೆ ಬಿಡು. ಯಾಕೆಂದ್ರೆ ತನ್ನ ತಂಗಿ ಮದುವೆ ತಾನೇ ಬರುವುದಿಲ್ಲವೇ. ಇವತ್ತೇ ಫೋನ್ ಮಾಡಿ ತಿಳಿಸುತ್ತೇನೆ. ನೀನು ಚಿಂತಿಸಬೇಡ, ಮುಂದಿನ ಕಾರ್ಯ ನೀನು ಮಾಡು, ಅದಕ್ಕೆಲ್ಲ ನಾನಿದ್ದೀನಿ.
ನೋಡ್ರಿ, ಮುಂದಿನ ಕಾರ್ಯ ಅಂದ್ರೆ ನೋಡ್ರಿ ದನಿಯರ, ನನಗ ಏನೂ ಗೊತ್ತಿಲ್ರಿ. ನೀವು ಎಲ್ಲಿ ನಿಮ್ಮ ಮಗಳ ಕಾರ್ಯ ಇಟ್ಕೋತಿರೋ ಅಲ್ಲಿ ಬಂದು ನನ್ನ ಮಗಳ ತಲೆ ಮ್ಯಾಗ ಅಕ್ಷತೆ ಹಾಕಿ ಹೋಗುದಷ್ಟ ನನ್ ದಗದ್ರಿ.
ಆಯ್ತು ರುದ್ರ.
ಅದು ನನ್ನ ಮಗಳಲ್ರಿಪ್ಪ, ನಿಮ್ಮ ಮಗಳು.
ಏ ರುದ್ರ,
ನಿಮ್ಮ ಮಗಳ ಮದುವೆ ಹೆಂಗ ಮಾಡಬೇಕು, ಯಾವ ದೇವಸ್ಥಾನದಾಗ ಮಾಡಬೇಕು, ಯಾವ ಮುಹೂರ್ತದಾಗ ಮಾಡ್ಬೇಕು ಅನ್ನೋದು ಅದನ್ನ ನಿಮ್ಮ ಜವಾಬ್ದಾರಿ ಅಪ್ಪ.
ರುದ್ರ, ಬರು 10ನೇ ತಾರೀಕಿಗೆ ಒಳ್ಳೆ ಮುಹೂರ್ತ, ಅಂಬಿಕಳ ಮದುವೆ 10ನೇ ತಾರೀಕೆ ಮಾಡಿಬಿಡೋಣ. ನೀನು ಚಿಂತಿಸಬೇಡ. ಎಷ್ಟು ಹಣ ಖರ್ಚು ಬಂದರೂ ಚಿಂತಿಲ್ಲ, ನಾನೇ ಹಾಗೂ ನಿನ್ನ ಅಮ್ಮ ಮಹಾದೇವಿ ಮುಂದೆ ನಿಂತೆ ಮದುವೆ ಮಾಡ್ತೀನಿ. ಬರ್ತೀವಿ ನಾವು, ಎಲ್ಲ ಸಿದ್ಧತೆ ಮಾಡೋ. ಹಾಗಾಗಿ ಮಹಾದೇಶನ ಕರೆಸಿಕೊಳ್ತೀನಿ, ಮುಂದೆ ನಿಂತ ಅವನೇ ಮಾಡ್ತಾನೆ. ಆದ್ರೆ ಇನ್ನೊಂದು ಮಾತು ರುದ್ರ,
ಅದ್ರ ಏನ್ರಿ ಅಪ್ಪ ದನಿಯರ?
ಆದ್ರೆ ಮನೆಯಲ್ಲಿ ಕೆಲಸ ಇದೆ ಅಂತ ಮದುವೆ ಮನೆ ಬಿಟ್ಟು ನೀನು ಬರ್ಕೊಡುದು ನೋಡು.
ಆಯ್ತ್ರಿ ಅಪ್ಪ, ನೀವು ಹೇಳಿದ ಆಜ್ಞೆಯಂತೆ ಆ ಮದುವೆ ಕಾರ್ಯ ಮುಗಿಯುವರೆಗೂ ನಾನು ಮದುವೆ ಕೆಲಸದಲ್ಲೇ ತುಳಿತಾ ಇದ್ದೀನಿ.
ಆಯ್ತು.
ಅದು ಅಲ್ಲದ ನನ್ನ ತಂಗಿಗೂ ಕೂಡ ನಮ್ಮ ದನಿಯರ ಇದ 10ನೇ ತಾರೀಕಿಗೆ ಮದುವೆ ಮಾಡಿ ಕೊಡ್ತನಂದಾರಂತ ನನ್ನ ತಂಗಿಗೆ ಹಾಗೂ ನನ್ನ ಹಳೆಯನಿಗೆ ಹೇಳಿ ಮೊದಲ ಮನೆಗೆ ಹೋಗಿ ನನ್ನ ಮಗಳಿಗೆ ಈ ಮದುವೆ ವಿಷಯ ಹೇಳಿ ಎಲ್ಲ ಸಜ್ಜು ಮಾಡ್ತೇನ್ರಿಪ್ಪ.
ಆಯ್ತು ರುದ್ರ, ಆಯ್ತು.
ಹೋಗಿ ಬರ್ತೀನಿ.
ಈಗಲೇ ಬಂದ ಬೀಗರಿಗೆ ಯಾವುದು ಕೊಂದು ಕೊರತೆ ಆಗಲ್ಲದೆ ಹಾಗೆ ನೋಡ್ಕೋ. ನಾನು ಕೂಡ ಪೇಟೆಗೆ ಹೋಗಿ ಬರ್ತೇನೆ.
ನೋಡ್ರಿ, ನಿಮ್ಮ ಆಶೀರ್ವಾದ ಇದ್ರ ಎಲ್ಲವೂ ಸುಳಿತವಾಗಿ ನಡೀತೈತಿ. ನೋಡ್ರಿ, ಹೋಗಿ ಬರ್ತೀನಿ. ಇನ್ನೊಮ್ಮೆ ಈ ಒಂದ ಬಡ ರುದ್ರನ ಮಗಳ ಮದುವೆ ಕಾರ್ಯ ಯಾವ ವಿಘ್ನ ಬಾರದಂತ ಆಶೀರ್ವಾದ ಮಾಡಿ ಕಳಿಸ್ರಿ ಅಪ್ಪ.